Good morning friends. ಈಗಲೂ ಕೂಡ ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅರ್ಥಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಇವತ್ತಿನ ಮೊದಲನೇ ವರ್ಡು ಕ್ವಶನ್. ಸ್ಪೆಲ್ಲಿಂಗ್ ಅಂತ ನೋಡಿ, QUESTION, question ಅಂದರೆ ಪ್ರಶ್ನೆ ಅಂತಾಗುತ್ತೆ. 2786 who, WHO who ಅಂದರೆ ಯಾರು ಅಂತಾಗುತ್ತೆ. 2787 whom, WHOM whom ಅಂದರೆ ಯಾರನ್ನು ಅಂತಾಗುತ್ತೆ. 2788 which, WHICH which ಅಂದರೆ ಯಾವುದು ಅಂತಾಗುತ್ತೆ. ನಂತರ 2789 ಹೂಸ್ ಅಂದರೆ ಯಾರದು ಅಂತಾಗುತ್ತೆ. ಸ್ಪೆಲ್ಲಿಂಗು WHOSE ಆಗುತ್ತೆ. ಬೆಳಗಿನ ಕ್ಲಾಸಲ್ಲಿ ಐದು ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಸ್ಪೆಲ್ಲಿಂಗ್ಸ್ನ ಮತ್ತು ಉಚ್ಚಾರಗಳನ್ನು ಹೇಳಿದ್ದೀನಿ, ತಿಳ್ಕೊಳ್ಳಿ. ಇಲ್ಲಿವರೆಗೂ ನಾನು 2781, 89 ಇಂಗ್ಲೀಷ್ ಶಬ್ದಗಳನ್ನು ಹೇಳಿದ್ದೀನಿ. ಮತ್ತು ಸಾಯಂಕಾಲದ ಕ್ಲಾಸ್ನಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much. Bye, take care, see you soon.